ಚುನಾವಣೆಯ ಮತದಾನ ಪ್ರಕ್ರಿಯೆಯ ಮೇಲೆ ಬೀರಬಹುದು ಅನ್ನೋ ನಿರೀಕ್ಷೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ.
ದಸರಾ ಟೈಮಲ್ಲಿ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ಮೂರು ತಿಂಗಳು ಎಕ್ಸಿಬಿಷನ್ ನಡೆಯುತ್ತೆ.
ಹಾಲಿ ಸಂಸದ ಟಿಕೆಟ್ ವಂಚಿತ Pratap Simha ಅವರು ಮಾತನಾಡ್ತಾ ಇದ್ದಾರೆ.
ಅದನ್ನ ಆಲ್ ವೆದರ್ ಮುನ್ನೂರ ಅರವತ್ತೈದು ದಿನನೂ ಕೂಡ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲಿ ಎಕ್ಸಿಬಿಷನ್ ನಡಿಬೇಕು ಅಂತ ಹೇಳಿ ಸ್ವದೇಶ್ ದರ್ಶನ್ ಸ್ಕೀಮಲ್ಲಿ ಎಂಬತ್ತು ಕೋಟಿ ರೂಪಾಯಿನ ತಗೊಂಬಂದಿನಿ. ಎಲ್ಲದಕ್ಕೂ ಭೂಮಿ ಪೂಜೆನೂ ಕೂಡ ಆಗಿದೆ. ಬಂಧುಗಳೇ, ತಾಯಿ ಚಾಮುಂಡಿ ಹತ್ರ ಭಕ್ತಿಯಿಂದ ನೀವೆಲ್ಲ ಹೋಗ್ತೀರಿ, ಅವ್ವ ಅದ್ ಕೊಡು ಇದ್ ಕೊಡು ಅಂತ ಕೇಳ್ತೀರಿ. ಆ ತಾಯಿ ಚಾಮುಂಡಿಗೆ ಅವಮಾನ ಮಾಡುವಂತಹ ಪ್ರಕರಣಗಳಲ್ಲಿ ಸಂಭವಿಸ್ತವೆ. ಆ ಸಂದರ್ಭದಲ್ಲೂ ನನ್ನ ಬೆನ್ನಿಗೆ ಯಾರು ನಿಲ್ದೇ ಇದ್ದ ಸಂದರ್ಭದಲ್ಲೂ ಕೂಡ ಹೋರಾಟ ಮಾಡಿ ತಾಯಿ ಚಾಮುಂಡಿಯ ಆತ್ಮಗೌರವದ ರಕ್ಷಣೆ ಬಂದಾಗಲೂ ಕೂಡ ನಾನೆಲ್ಲರೂ ದ್ವೇಷನ ಕಟ್ಕೊಂಡಿರ್ಬೋದು, ವಿರೋಧನ ಕಟ್ಕೊಂಡಿರ್ಬೋದು, ಆದ್ರೆ ಮಹಿಷ ದಸರಾನ ಅನಿಷ್ಟವನ್ನ ಮಟ್ಟ ಹಾಕಿದನ ಇಲ್ವಾ? ಈ ಭಾಗದಲ್ಲಿ ಹನುಮಾನ್ ಜಯಂತಿ ಇವತ್ತು ಹೋಬಳಿ ಹೋಬಳಿನಲ್ಲಿ ನಡೀತಾ ಇದೆ. ಹುಣಸೂರಿನಲ್ಲಿ ಹನುಮಾನ್ ಜಯಂತಿ ಇದೆ. ಸಿದ್ದರಾಮಯ್ಯ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಇದ್ರು ಎರಡ್ ಸಾವಿರದ ಹದಿನೈದರಲ್ಲಿ ಎರಡು ಕ್ರಿಮಿನಲ್ ಕೇಸ್ ಹಾಕಿದ್ರು ನನ್ನ ಮೇಲೆ. ಇವತ್ತು ಹೋಬಳಿ ಹೋಬಳಿನಲ್ಲಿ ಹನುಮಾನ್ ಜಯಂತಿ ನಡೆಯುತ್ತೆ. ಆ ಹನುಮಾನ್ ಜಯಂತಿ ಹೋಬಳಿ ಹೋಬಳಿಯಲ್ಲಿ ನಡೆಯೋದಕ್ಕೆ ನಾಂದಿ ಹಾಡಿದ್ದು ಹುಣಸೂರು ಹನುಮಾನ್ ಜಯಂತಿ. ಅಲ್ಲಿ ಸಾವಿರಾರು ಜನರನ್ನ ಸೇರಿಸಿ ಹನುಮಾನ್ ಜಯಂತಿನ ಪ್ರತಿ ವರ್ಷ ನಡೆಸ್ತಾ ಇದೀವ ಇಲ್ವಾ? ಹಿಂದುತ್ವ ಬರ್ಬೋದು, ರಾಷ್ಟ್ರೀಯತೆ ಬರ್ಬೋದು, ಅಭಿವೃದ್ಧಿ ಇರ್ಬೋದು, ಯಾರು ಮ್ಯಾಚ್ ಮಾಡಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಕೆಲಸವನ್ನು ಕೂಡ ಮಾಡಿ ತೋರಿಸಿದ್ದೀನಿ. ಈ ಹತ್ತು ವರ್ಷಗಳಲ್ಲಿ ನೀವು ಕೊಟ್ಟಿರೋ ಪ್ರೀತಿಗೆ ಪ್ರತಿಯಾಗಿ ಈ ಕೆಲಸವನ್ನು ಕೂಡ ಮಾಡಿದ್ದೀನಿ.
ಒಬ್ಬರು.
ನಮ್ಮ ಪಾರ್ಟಿಯ ಕಾರ್ಯಕರ್ತರು ಎಲ್ಲರೂ ಇಲ್ಲಿದ್ದೀರಿ. ಕಾರ್ಯಕರ್ತರನ್ನ ಉದ್ದೇಶ ಹೇಳ್ಬೇಕು ನಾನು. ಪಾರ್ಟಿಯ ಕಾರ್ಯಕರ್ತರು ಕೂಡ ಇಲ್ಲಿ ರಾಜೇಂದ್ರ ಅವರಿದ್ದಾರೆ, ಅವರಿಗೆ ಹೇಳಿ ಪಾರ್ಟಿಯ ಕಾರ್ಯಾಲಯನ ಕೂಡ ಕಟ್ಟಿಸಿದೆ. ಅದು ಮಾತ್ರ ಅಲ್ಲ, ಪಕ್ಕದಲ್ಲಿ ಒಂದು ಸೈಟ್ ತಗೊಂಡು ಅದನ್ನು ಎಕ್ಸ್ಟೆಂಡ್ ಮಾಡಿಸಿದೆ. ಎಲ್ಲ ಕೆಲಸವನ್ನು ಮಾಡಿದ್ದೀನಿ. ಎಲ್ಲದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹತ್ತು ವರ್ಷಗಳ ಕಾಲ ನೀವು ಪ್ರೀತಿ ಕೊಟ್ಟಿದ್ದೀರಿ, ಆದ್ರೆ ಕಾರ್ಯಕರ್ತರ ಋಣ ತೀರಿಸುವ ಕೆಲಸವನ್ನು ಕೂಡ, ಅದು ಹಿಂದುತ್ವ ಇರ್ಬೋದು, ಪಾರ್ಟಿ ಆಫೀಸ್ ಕಟ್ಟಿಸುವಂಥದ್ದು ಇರ್ಬೋದು, ಅಭಿವೃದ್ಧಿ ಕಾರ್ಯನ ತರುವಂಥದ್ದು ಇರ್ಬೋದು, ಪ್ರತಿ ಒಂದು ವಿಚಾರದಲ್ಲೂ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಬಂಧುಗಳೇ, ವೇದಿಕೆಯಲ್ಲಿ ಸಾಕಷ್ಟು ಜನ ಇದ್ದಾರೆ, ಹಿರಿಯ ನಾಯಕರುಗಳು ಬಂದಿದ್ದಾರೆ. ಆದ್ರೆ ನಿಮಗೆ ಇನ್ನೊಂದೆರಡು ಮೂರು ವಿಚಾರ, ನಮ್ಮ ಎಚ್ ಡಿ ರೇವಣ್ಣ ಸಾಹೇಬರು ಬಂದರು. ಅವರು ನಾವು ಇಲ್ಲಿ ವೇದಿಕೆಯಲ್ಲಿ ಮಾರ್ಚ್ ಹತ್ತನೇ ತಾರೀಕು ನಿತಿನ್ ಗಡ್ಕರಿ ಅವರು ಬಂದಿದ್ರು ಇದೇ ಗ್ರೌಂಡಲ್ಲಿ. Mysuru ಬೆಂಗಳೂರು ತರ ಆಗಬಾರ್ದು, ಅದಕ್ಕೊಂದು ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಇವತ್ತೇ ತರಬೇಕು ಅಂತ ಹೇಳಿ ಡಾಕ್ಟರ್ ಮಾದೇವಪ್ಪನವರು ಇದ್ರು. ಆ ರಾಜ್ಯ ಸರ್ಕಾರದ ಒಪ್ಪಿಗೆಯನ್ನು ಪಡೆದು ಅದಕ್ಕೆ ಹತ್ತು ಕೋಟಿ ರೂಪಾಯಿ ಡಿ ಪಿ ಆರ್ ಕೂಡ ಮಾಡಿಸ್ತಾ ಇದ್ದೇನೆ. ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಅನ್ನು ಕೂಡ ತರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಕ್ರಿಕೆಟ್ ನೋಡಕ್ ನೀವ್ ಯಾಕೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ಬೇಕು? ಒಂದ್ ಕಾಲದಲ್ಲಿ ಇದು Mysuru ರಾಜ್ಯ ಅಂತ ಇಡೀ ರಾಜ್ಯಕ್ಕೆ ಹೆಸರಿತ್ತು. ಹಾಗಾಗಿ ನಮ್ಮ ಮೈಸೂರಲ್ಲೂ ಕೂಡ I P L ನೋಡಬೇಕು, ಇಂಟರ್ನ್ಯಾಷನಲ್ ಕ್ರಿಕೆಟ್ ಮ್ಯಾಚ್ಗಳನ್ನ ನೋಡಬೇಕು. ಅದಕ್ಕೋಸ್ಕರ ಉಯಿಲಾಳ ಹತ್ರ ಇಪ್ಪತ್ತಾರು ಎಕರೆ ಜಾಗವನ್ನು ಗುರುತು ಮಾಡಿ, ಅದು ರೆವಿನ್ಯೂ ಸೆಕ್ರೆಟರಿ ಇದೆ, ಹಾಗೆ ಕೆ ಎಸ್ ಸಿ ಇಂದ ಕೆ ಎಸ್ ಎ ಇಂದ ನೂರು ಕೋಟಿ ರೂಪಾಯಿ ನೂರು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ತಗೋ ಅದಕ್ಕೆ ಹಾಕಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಮಾಡೋದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಿದ್ದೀನಿ. ಒಬ್ಬ ಎಂ ಪಿ ಆಗಿ ಏನೇನು ಕೆಲಸ ಮಾಡ್ಬೋದು ಆ ಅಷ್ಟು ಕೆಲಸವನ್ನು ಮಾಡಿದ್ದೀನಿ. Mysuru ಮತ್ತು ಕೊಡಗಿನ ಜನರ ಋಣವನ್ನು ತೀರಿಸಿದ್ದೀನಿ. ಹಾಗೆ ಮೈಸೂರಿಂದ ಮಡಿಕೇರಿಗೆ ಹೋಗುವಂತ four line highway four thousand one hundred thirty crores ಅಲ್ಲಿ ಆ ಹೈವೇದು ಭೂಮಿ ಪೂಜೆಯನ್ನು ಮೋದಿಜಿಯವರ ಹತ್ರ ಮಾಡಿಸಿ ಕಾಮಗಾರಿನೂ ಕೂಡ ಆರಂಭ ಆಗಿದೆ. ಇನ್ನೊಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಮಂತ್ಸ್ ಅಲ್ಲಿ ಆ ಕಾಮಗಾರಿನೂ ಕೂಡ ಕಂಪ್ಲೀಟ್ ಆಗುತ್ತೆ. ಇಷ್ಟೆಲ್ಲ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ವಿನಮ್ರವಾಗಿ ಹೇಳ್ತಾ ಕಾರ್ಯಕರ್ತರಿಗೆ ಅವರಿಗೆ ಕೃತಜ್ಞತೆಯನ್ನ ವ್ಯಕ್ತಪಡಿಸಿ.